ಹಾಯ್ ನಮಸ್ತೆ, ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನ ತೊಂಬತ್ತೇಳನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅಲ್ಲಿ ಜೆ ಪಿ ಪಾಟೀಲ್ ಅವ್ರ ಮುಂದೆ ಪಾರ್ಥ ಪಾಸ್ ಆಗ್ತಾ ಇರ್ತಾರೆ. ಅವಾಗ ಡ್ಯಾಡ್ ಅಂತ ಮಾತಾಡಿಸ್ತಾರೆ ಪಾರ್ಥ. ಅದಕ್ಕೆ ಏನು ಅಂತ ಕೇಳ್ತಾರೆ ಜೆ ಪಿ ಪಾಟೀಲ್. ಅದಕ್ಕೆ ಗುಡ್ ನೈಟ್ ಡ್ಯಾಡ್ ಅಂತ ಪಾರ್ಥ ಹೇಳಿದ್ದಕ್ಕೆ, ಇದನ್ನು ಹೇಳೋದಕ್ಕೆ ನೀನು ನನ್ನನ್ನು ತಡೆದು ನಿಲ್ಲಿಸ್ತಾ, ಇದರಿಂದ ಏನು ಬದಲಾಗಲ್ಲ ಇಡಿಯೇಟ್ ಅಂತ ಬೈತಾರೆ. ಪಾರ್ಥನ್ಗೆ ತುಂಬಾ ಬೇಜಾರಾಗುತ್ತೆ. ಕತ್ಬಗಿಸ್ಕೊಂಡು ಅಲ್ಲಿಂದ ಡ್ಯಾಡ್ ಮೇಲೆ ಬೇಜಾರು ಮಾಡಿಕೊಂಡು ಮುಂದೆ ಹೋಗ್ತಾರೆ. ಅಲ್ಲಿಂದ ಬಂದಮೇಲೆ ಒಬ್ಬನೇ ನಿಂತ್ಕೊಂಡು, ಡ್ಯಾಡ್ ನೀವು ಹೊಡಿತೀರೋ ಬಡಿತೀರೋ, ನೀವು ನನ್ನ ಜೊತೆ ಎರಡು ಮಾತು ಮಾತಾಡ್ತೀರಾ ಅನ್ನೋದೇ ನನಗೆ ಸಮಾಧಾನ ಹೇಳ್ಕೊಂತಿರುವಾಗ್ಲೇ ಇಲ್ಲಿ ಜೆ ಪಿ ಪಾಟೀಲ್ಗೆ ಒಂದು ಫೋನ್ ವಾಯ್ಸ್ ಮೆಸೇಜ್ ಬರುತ್ತೆ. ಅದನ್ನು ಕೇಳಿಸ್ಕೊಂತಾರೆ. ವಾಯ್ಸ್ ನೋಟ್ನ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವ್ರು ಕಳಿಸಿರ್ತಾರೆ. ಸರ್, ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಮತ್ತೆ ಭಾರ್ಗವಿ ಇಬ್ರು ಸೇರಿ ಏನೋ ಹೊಸ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್. ಆದರೆ ಈಗ ಆ ಹೊಸ ಪ್ಲಾನ್ ಏನು ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಗೊತ್ತಾದ ತಕ್ಷಣನೇ ನಾನು ನಿಮಗೆ ಕಾಲ್ ಮಾಡಿ ಹೇಳ್ತೀನಿ ಸರ್ ಅಂತ ಅಂದ್ಬಿಟ್ಟು ವಾಯ್ಸ್ ನೋಟ್ ಕಳಿಸಿರ್ತಾರೆ. ಪಾಟೀಲ್ ಆ ವಾಯ್ಸ್ ನೋಟ್ನ ಕೇಳಿಸ್ಕೊಂಡಾದ್ಮೇಲೆ, ಭಾರ್ಗವಿ ನಾನು ಅನ್ಕೊಂಡಷ್ಟು ಸುಲಭದ ಹೆಣ್ಣಲ್ಲ, ಇನ್ನೂ ಎಷ್ಟು ಸಾಕ್ಷಿ ಇಟ್ಟಿದ್ದಾಳೆ ಹಾಗಾದ್ರೆ ಈ ಹುಡುಗಿ. ಭಾರ್ಗವಿ, ಈ ಜೆ ಪಿನ ಕೆಣಕ್ಬೇಡ, ನಾನು ಕೊಡೋ ಏಟು ನಿನ್ಗೆ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ, ಇಷ್ಟೇಟು ನಿನಗೆ ಸಾಕಾಗಲ್ಲ, ನಾನು ಕೊಡೋ ಪೆಟ್ಟಿಗೆ ನೀನು ತತ್ತರ್ಸ್ ಹೋಗ್ತೀಯಾ ಅಂತ ಅಂದ್ಬಿಟ್ಟು ಒಬ್ರೆ ಮಾತಾಡ್ಕೊಂತಾರೆ. ಆತನು ಕೂಡ ರೂಮ್ನಲ್ಲಿ ಕೂತ್ಕೊಂಡು ಅದೇ ಕೇಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಆ ಸಾಕ್ಷಿನ ಯಾರು ಕಳ್ತನ ಮಾಡ್ಸಿರ್ಬೋದು? ಡ್ಯಾಡ್ ಮಾಡ್ಸಿದ್ರ? ಛೇ ಛೇ, ಡ್ಯಾಡ್ ಮಾಡ್ಸಿರೋಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ಯಾರು ಮಾಡ್ಸಿರ್ಬೋದು, ಯಾವ್ದು ಸುಳ್ಳು ಯಾವ್ದು ನಿಜ ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲಲ್ಲ ಅಂತ ಅನ್ಕೊಂತಾ ಇರ್ತಾನೆ. ಭಾರ್ಗವಿ ಮಂಜುನಾಥ್ ಬಾಣವರವ್ರಿಗೆ ಫೋನ್ ಮಾಡಿ, ಸರ್ ನೀವು ಮಂಜುನಾಥ್ ಬಾಣವರ ಮಾತಾಡ್ತಾ ಇರೋದು ಅಂತ ಕೇಳ್ತಾಳೆ. ಅದಕ್ಕೆ ಹೌದು, ಆದ್ರೆ ನೀವ್ಯಾರು ಗೊತ್ತಾಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ಕೇಳ್ತಾರೆ. ಅದಕ್ಕೆ ಇವಳು, ಸರ್ ನಾನು ಲಾಯರ್ ಭಾರ್ಗವಿ ಮಾತಾಡ್ತಾ ಇರೋದು, ರವೀಂದ್ರನಾಥ್ ಭಟ್ಕಳ್ ಅವ್ರ ಮಗಳು ಮಾತಾಡ್ತಾ ಇರೋದು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ನೀವು ರವೀಂದ್ರನ್ ಅವ್ರ ಮಗಳ? ಚಿಕ್ಕ ಮಗು ಇದ್ದಾಗ ನೋಡಿದ್ದೆ, ಆಗ್ಲೇ ಲಾಯರ್ ಆಗ್ಬಿಟ್ಟಿದ್ಯಾ? ಸರಿ, ಎಲ್ರು ಹೇಗಿದ್ದಾರೆ, ನನ್ನ ಗೆಳೆಯ ಹೇಗಿದ್ದಾನೆ, ಅವನಿಗೆ ನಾನು ಕೇಳ್ದೆ ಅಂತ ಹೇಳು. ಸರಿ, ಏನ್ ವಿಷಯ ಹೇಳು ಫೋನ್ ಮಾಡಿದ್ದು ಅಂತ ಕೇಳ್ತಾರೆ. ಅದಕ್ಕೆ ಲಾಯರ್ ಭಾರ್ಗವಿ, ನಾನೊಂದು ಕೇಸ್ನ ತಗೊಂಡಿದ್ದೆ, ಅದು ಹೀಗೆಲ್ಲ ಆಗಿದೆ ಅಂತ ಕೇಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಳೆ. ಅದಕ್ಕೆ ಅವ್ರು ಆ ಕಡೆಯಿಂದ, ಹೌದಾ, ನಾನು ಈಗಷ್ಟೇ ಒಂದು ಹೆಣ್ಣಿಗೆ ಸಹಾಯ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಕೊರಗ್ತಾ ಇದ್ದೆ, ಆ ಹೆಣ್ಣು ಎಷ್ಟು ಹಿಂಸೆ ಅನುಭವಿಸಿರ್ಬೇಕು ಅಂತ ಅಂದ್ಬಿಟ್ಟು ಒಂದು ಕೇಸ್ನ ಸ್ಟಡಿ ಮಾಡ್ತಾ ಇದ್ದೆ. ಆದರೆ ನನ್ನಿಂದ, ನನ್ನ ಸಹಾಯದಿಂದ ಒಂದು ಹೆಣ್ಣಿನ ಮಾನ ಜೀವನ ಉಳಿಯುತ್ತೆ ಅನ್ನೋದಾದರೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ನೆಕ್ಸ್ಟ್ ಹಿಯರಿಂಗ್ ಇರೋದು ಯಾವಾಗ ಅಂತ ಕೇಳ್ತಾರೆ. ಅದಕ್ಕೆ ಭಾರ್ಗವಿ ತರ್ಟಿಯತ್ ಅಂತ ಹೇಳ್ತಾಳೆ. ಸರಿ, ಹಾಗಾದರೆ ಆದಷ್ಟು ಬೇಗ ನನಗೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡು, ನಾನು ನೋಡಿ ಸ್ಟಡಿ ಮಾಡಿ ನಾನು ನಿನಗೆ ಕರೆಕ್ಟ್ ರಿಪೋರ್ಟ್ನ ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ಭಾರ್ಗವಿ ಖಂಡಿತ ಸರ್, ಖಂಡಿತ ಕಳಿಸ್ಕೊಡ್ತೀನಿ, thank you so much sir, thank you ಅಂತ ಅಂದ್ಬಿಟ್ಟು ಅವ್ರಿಗೆ thank ಯುನ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. J P Patil assistant lawyer Shyam ಮನೆಗೆ ಬಂದಿರ್ತಾರೆ. ಮನೇಲಿ ಕೂತ್ಕೊಂಡಿರ್ತಾರೆ. ಅರ್ಜುನ್ ಅಲ್ಲಿಗೆ ಬಂದು ಶ್ಯಾಮ್ ಅಂತ ಮಾತಾಡಿಸ್ತಾರೆ. ಅದಕ್ಕೆ ಇವರು ಅರ್ಜುನ್ ಸರ್ ಅಂತ ಹೇಳ್ತಾರೆ. ಅರ್ಜುನ್ ಅಲ್ಲೇ ಕುತ್ಕೊಂಡು ಹಿಯರಿಂಗ್ ಇತ್ತಲ್ಲ ಹೇಗಾಯ್ತು ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಶ್ಯಾಮ್, ಸರ್ ಅಲ್ಲಿ ನಮ್ಮ ಪಾಟೀಲ್ ಸರ್ ಹೀರೋ. ಅವ್ರು ಮಾತಾಡ್ತಾ ಇದ್ರೆ ಎಲ್ಲರೂ ಬಾಯಿ ಬಿಟ್ಕೊಂಡು ಕೇಳಿಸ್ಕೊಬೇಕು ಅಷ್ಟೇನೆ. ಅದರಲ್ಲೂ ಅವ್ರ ಸಾಕ್ಷಿಗಳನ್ನೆಲ್ಲ ಕೊಟ್ಟ ಮೇಲೆ ಗಪ್ ಚಿಪ್ ಆದರು ಎಲ್ರೂ. ಆ ಭಾರ್ಗವಿ ಅಂತೂ ಕೇಳೋ ಹಾಗಿಲ್ಲ, ಅವ್ರು ಮಾತಾಡೋದೇ ಇಲಿ ಥರ, ಏನೂ ಮಾಡೋಕ್ಕಾಗಲ್ಲ ಪಾಟೀಲ್ ಸರ್ನ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅರ್ಜುನ್, ಹಾಗಾದರೆ ಅಪೋನೆಂಟ್ ಲಾಯರು ತುಂಬಾ ತೊಂದರೆ ಕೊಟ್ಲು ಅಂತ ಕೇಳ್ಪಟ್ಟೆ ಅಂತ ಹೇಳ್ತಾರೆ. ಅದಕ್ಕೆ ಅದೇನೇ ಇಲ್ಲ ಸರ್, ಅವಳು ಮಾತಾಡೋದೇ ಇಲಿ ಥರ, ಹುಲಿ ಮುಂದೆ ಇಲಿ ಮಾತಾಡಿದ್ರೆ ನಡೆಯುತ್ತಾ, ಹಾಗೇನೆ ಅದು ಸಾಧ್ಯ ಇಲ್ಲ ಸರ್ ಅಂತ ಅಂದ್ಬಿಟ್ಟು ಹೇಳಿ ಸರ್ ನನಗೆ ಟೈಮ್ ಆಯಿತು, ಅಲ್ಲಿಂದ ಹೊರಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಪಾರ್ಥನ್ಗೆ ಯೋಚನೆ ಆಗುತ್ತೆ, ಯಾರು ಆ ಸಾಕ್ಷಿನ ಕದ್ದಿರ್ಬೋದು ಅಂದರೆ ಡ್ಯಾಡೇ ಆ ಸಾಕ್ಷಿನ ಕದ್ರ, ಛೇ ಛೇ ನಮ್ಮ ಡ್ಯಾಡ್ ಆ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆ ವಿಕ್ಕಿ ಕಡೆಯವರೇ ಯಾರೋ ಮಾಡಿರ್ತಾರೆ, ಅವ್ರ ಡ್ಯಾಡೋ ಅಥವಾ ವಿಕ್ಕಿನೋ ಯಾರೋ ಕೆಲಸ ಮಾಡಿಸಿರ್ತಾರೆ. ಆದರೆ ಭಾರ್ಗವಿ ಮಾತ್ರ ಪದೇ ಪದೇ ನಮ್ಮ ಡ್ಯಾಡ್ ವಿಷಯನೇ ಮಾತಾಡ್ತಾ ಇದ್ಲು, ಅದು ಹೇಗೆ ಸಾಧ್ಯ, ನಮ್ಮ ಡ್ಯಾಡ್ ಏನಾದರೂ ತಪ್ಪುದಾರಿ ತುಳಿದಿದ್ದಾರಾ ಅಂತ ಅಂದ್ಬಿಟ್ಟು ತುಂಬಾ ಚಿಂತೆ ಮಾಡಿಕೊಂಡು ಕೂತಿರ್ತಾನೆ. ಭಾರ್ಗವಿ ಅವರಮ್ಮ ಮನೇನ ಕ್ಲೀನ್ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಕಲ್ಪನಾ ಅಲ್ಲಿಗೆ ಬಂದು, ಅದಕ್ಕೆ ಅದು ಅಕ್ಕಿ ಸ್ವಲ್ಪ ಕಮ್ಮಿ ಇದೆ, ರಾಗಿ ಹಿಟ್ಟು ತೊಗೊಂಡು ಬರ್ತೀನಿ ಹೋಗಿ ಸ್ವಲ್ಪ ಗಂಜಿ ಮಾಡೋಣ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಅವರಮ್ಮ, ಹಸ್ವಿಲ್ಲ ಕಲ್ಪನಾ, ಇರೋ ಅಕ್ಕಿನ ಬಳಸ್ಕೊಂಡು ನೀವೆಲ್ಲರೂ ಊಟ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಅದಕ್ಕೆ ನಿಮ್ಗೆ ಹಸ್ವಿದ್ರು ದುಡ್ಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತು ಅಂತ ಕಲ್ಪನಾ ಹೇಳ್ತಾಳೆ. ನಾನು ಒಬ್ಳು ತಾಯಿ, ನನಗೂ ಏನು ಅಂತ ಅರ್ಥ ಆಗುತ್ತೆ, ನೀವು ಯೋಚನೆ ಮಾಡಬೇಡಿ, ಅದಕ್ಕೆ ನನ್ನ ಹತ್ರ ಸ್ವಲ್ಪ ಚಿಲ್ಲರೆ ಕಾಸಿದೆ, ಹೋಗಿ ಅದಕ್ಕೆ ನಾನು ತೊಗೊಂಡು ಬಂದ್ಬಿಡ್ತೀನಿ, ಇಲ್ಲ ಅಂತ ಅಂದರೆ ಅವನ ಹತ್ರ ಸಾಲ ಇಸ್ಕೊಂಡು ಬರ್ತೀನಿ, ಈ ಪರಿಸ್ಥಿತಿ ನಮಗೇನು ಹೊಸ್ದಾ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕಲ್ಪನಾ ಹೇಳ್ತಾಳೆ. ಭಾರ್ಗವಿ ಅವರಮ್ಮ, ಅಯ್ಯೋ ಛೇ, ಭಾರ್ಗವಿ ಹೇಗೋ ಕೆಲಸ ಮಾಡ್ಕೊಂಡಿದ್ಲು ಏನೋ, ನಾನೇನೆ ಅವಳ ಕೆಲಸಕ್ಕೆ ಅಡ್ಡಿ ಮಾಡಿಬಿಟ್ಟೆ, ಇದೆಲ್ಲ ನನ್ನಿಂದನೇ ಆಗಿದ್ದು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲ ಅದಕ್ಕೆ ಸಂಧ್ಯನ್ಗೆ ಮತ್ತು ಭಾರ್ಗವಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ರಿ, ಆದರೆ ಅದು ಹೀಗಾಗೋಯ್ತು, ಯಾರೇನು ಮಾಡೋಕ್ಕಾಗತ್ತೆ, ಚಿಂತೆ ಮಾಡಬೇಡಿ ಅದಕ್ಕೆ ಅಂತ ಅಂದ್ಬಿಟ್ಟು ಕಲ್ಪನಾ ಸಮಾಧಾನ ಹೇಳ್ತಾರೆ. ನಾನು ಹೇಳಿದ್ದೇನೆ, ನಾನು ಹೋಗಿ ಅಂಗಡಿಗೆ ಹೋಗಿ ಎಲ್ಲ ತೊಗೊಂಡು ಬರ್ತೀನಿ ಅಂತ ಬಾಗ್ಲ ಹತ್ರ ಬರ್ತಿದ್ದಾಗ ಬೃಂದ ಅಲ್ಲಿ ನಿಂತಿರ್ತಾಳೆ. ಬೃಂದ, ಅಯ್ಯೋ ಹೊಟ್ಟೆಗಿಟ್ಟಿಲ್ಲ ಅಂದರೂ ಈ ದಿಮಾಕೇನು ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಒಳಗಡೆ ಬರ್ತಾಳೆ. ಅದಕ್ಕೆ ಕಲ್ಪನಾ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ನೀನಿರೋದೇ ಇಲ್ಲಿ ಬಿಟ್ಟಿಯಾಗಿ ನನ್ಗೆ ಹೇಳ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ಕಲ್ಪನಾ ಕೇಳ್ತಾಳೆ. ಕಲ್ಪನಾಗೆ ಹೇಳಿದ್ದೇನೆ. ಬೃಂದ ಅವ್ರ ಅಮ್ಮನ ಕಡೆ ತಿರ್ಕೊಂಡು, ಇವಾಗ ನಿನಗೆ ಸಂತೋಷ ಆಗಿರ್ಬೇಕಲ್ಲ, ನನ್ನ ಜೀವನ ಎಲ್ಲ ಹಾಳು ಮಾಡಾಕ್ತಿಯಲ್ಲ, ನನ್ನ ಸಂಸಾರ ಎಲ್ಲ ಹಾಳು ಮಾಡಾಕ್ತಿಯಲ್ಲ, ಇವಾಗ ಹಾಲು ಕುಡ್ದಷ್ಟು ಸಂತೋಷ ಆಗಿರ್ಬೇಕಲ್ಲ ನಿನಗೆ, ಹಾಲು ಕುಡಿ ಅಂತ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಅವರಮ್ಮ, ನೋಡು ಬೃಂದ, ನಾವೇನು ನಿನಗೆ ತೊಂದರೆ ಕೊಟ್ಟಿಲ್ಲ, ನೀನು ಮತ್ತೆ ಮತ್ತೆ ಇಲ್ಲಿ ಬಂದು ನಮಗೆ ತೊಂದರೆ ಕೊಡ್ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬೃಂದ, ಹೌದು ನನ್ನ ಜೀವನನೇ ಹಾಳು ಮಾಡಿದ್ಯಾ ಇಲ್ಲಿ, ನಾನು ಮಾತಾಡಿದ್ರೆ ನಿನ್ನ ಮನಃಶಾಂತಿ ಕೆಡುತ್ತಾ? ಅಷ್ಟು ಸಲ ಹೇಳಿದ್ರು ಯಾಕೆ ಭಾರ್ಗವಿನ ಕೋರ್ಟ್ ಕಳ್ಸಿದ್ದೆ? ಅವಳು ಕೆಲಸ ಮಾಡಿದ್ನಾ ಹೋದ್ನಾ ಅಂತ ಇರ್ಬೇಕು ತಾನೇ. ಆದ್ರೆ ಅವಳು ಕಾಲ್ ಕೆರ್ಕೊಂಡು ನನ್ನ ಮಾವನ್ ಜೊತೆ ಜಗಳಕ್ ಬಂದು ಅವ್ರಿಗೆ ಅವಮಾನ ಮಾಡಿ ಹೋಗಿದ್ದಾಳೆ. ಅವರಮ್ಮ, ನೋಡು ಅದು ಭಾರ್ಗವಿಗೂ ನಿಮ್ಮ ಮಾವನ್ಗೂ ಸಂಬಂಧಪಟ್ಟ ವಿಷಯ, ಅದಕ್ಕೆ ನಾವೇನ್ ಮಾಡಕ್ಕಾಗತ್ತೆ? ಅವರಮ್ಮ ಹೇಳಿದ ಮಾತ್ಗೆ, ಆದ್ರೆ ನಮ್ಮ ಮಾವ ಅವಳ ಮೇಲೆ ಸಿಟ್ಟಿಗೆ ಅದನ್ನ ತಗೊಂಡ್ ಬಂದು ನನ್ ಮೇಲೆ ಹಾಕಿದಾರಲ್ಲ ಹೇಳಿದ್ದಕ್ಕೆ ಅವರಮ್ಮ, ನೀನು ಭಾರ್ಗವಿ ಅವ್ರ ಅಕ್ಕ ಅಂತ ನಿಮ್ಮ ಮಾವನ್ಗೆ ಗೊತ್ತಾ ಹೇಳಿದ್ದಕ್ಕೆ ಬೃಂದ, ಇಲ್ಲ ಗೊತ್ತಿಲ್ಲ, ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಿಮ್ಮ ಮಾವ ಯಾಕೆ ನಿನ್ನ ಮೇಲೆ ಕೋಪ ಮಾಡ್ಕೋಬೇಕು? ನೀನವತ್ತು ನಿಮ್ಮ ಮಾವನ ಹತ್ರ ಮಾತಾಡ್ತಾ ಇದ್ದನ್ನ ಫೋನ್ನಲ್ಲಿ ನಾನು ಕೇಳಿಸ್ಕೊಂಡಿದ್ದೀನಿ. ಭಾರ್ಗವಿ ಕೋರ್ಟಿಗೆ ಬರೋದನ್ನ ತಡೆದಿದ್ದೀನಿ. ಭಾರ್ಗವಿ ಅವ್ರ ಮನೆಯವರು ದುಡ್ಡು ಅಂತಂದರೆ ಬಾಯ್ ಬಾಯ್ ಬಿಡ್ತಾರೆ, ಬೇಕು ಅಂತ ಅಂದರೆ ಭಾರ್ಗವಿನ ಮಾರ್ಕೊಳ್ಳೋಕ್ಕೂ ಅವ್ರು ಸಿದ್ಧವಾಗಿರ್ತಾರೆ, ಹಾಗೆ ಹೀಗೆ ಅಂತ ನೀನು ಹೇಳ್ತಾ ಇದ್ದಿದ್ದನ್ನ ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಆ ಥರ ಎಲ್ಲ ಹೇಳೋದಕ್ಕೆ ನಿನ್ನ ತವ್ರ ಮನೆ ಬಗ್ಗೆ ನಿನ್ಗೆ ಹೇಗೆ ಅನಿಸುತ್ತೆ? ನಾಚಿಕೆ ಆಗಲ್ವಾ ನಿನಗೆ? ಅಲ್ಲಿ ಪೂರ್ತಿ ನಿನ್ನ ಸ್ವಾರ್ಥನೇ ಇದೆ ಹೊರತು ಭಾರ್ಗವಿದು ಒಂದು ಸ್ವಲ್ಪನೂ ತಪ್ಪೇ ಇಲ್ಲ ಅಂತ ಅಂದ್ಬಿಟ್ಟು ಅವರಮ್ಮ ಹೇಳ್ತಾರೆ. ಅದಕ್ಕೆ ಬೃಂದ, ಹೌದು, ನಾನು ನನ್ನ ಸಂಸಾರನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಸುಳ್ಳು ಹೇಳಿದೆ, ಮೋಸ ಮಾಡಿದೆ, ಏನು ತಪ್ಪು ಇವಾಗ ಅಂತ ಅಂದ್ಬಿಟ್ಟು ಎದುರು ಉತ್ತರ ಕೊಡ್ತಾಳೆ. ಉತ್ತರ ಕೊಟ್ಟಿದ್ದಲ್ದೇ ನನ್ನ ಜೀವನಾನ ಹಾಳು ಮಾಡೋದಕ್ಕೆ ನೀನು ಯಾರು ಅಂತ ಅಂದ್ಬಿಟ್ಟು ಅವ್ರ ಅಮ್ಮನ್ನೇ ಕೇಳ್ತಾಳೆ. ಅದಕ್ಕೆ ಅವರಮ್ಮ, ಹೌದು, ನಾವು ಯಾರೋ ಆದಮೇಲೆ ನಮ್ಮನೆಗೆ ಯಾಕೆ ಪ್ರತಿಯೊಂದಕ್ಕೂ ಬಂದು ಜಗಳ ಆಡ್ತೀಯಾ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಭಾರ್ಗವಿ ಮತ್ತು ಅವರಪ್ಪ ಬಾಗ್ಲ ಹತ್ರ ನಿಂತು ಎಲ್ಲದನ್ನು ಕೇಳಿಸ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಒಳಗಡೆ ಬಂದು ಮತ್ತೆ ಯಾಕೆ ಬಂದಿದ್ದಾಳೆ ಪೂರ್ಣಿ ಇವಳು ಅಂತ ಅಂದ್ಬಿಟ್ಟು ಅವರಪ್ಪ ಅವ್ರ ಹೆಂಡತಿ ಹತ್ರ ಕೇಳ್ತಾರೆ. ಯಾವ ನಾಟಕ ಶುರು ಮಾಡಿದ್ದಾಳೆ ಇವಳು ಅಂತ ಕೇಳಿದ್ದಕ್ಕೆ ಬೃಂದ ಉತ್ತರವಾಗಿ, ಹೌದು, ಧರ್ಮಪತ್ನಿಯವರು ಇಸ್ಕೊಂಡಿದ್ದ ದುಡ್ಡನ್ನ ಮನೆ ಬಾಗ್ಲಿಗೆ ಬಂದು ಮುಖದ ಮೇಲೆ ಬಿಸಾಡಿ ಬಂದು ನನಗೆ ಅವಮಾನ ಮಾಡಿದ್ರಲ್ಲ, ಅದಕ್ಕೆ ನಾನು ಪ್ರತಿ ಉತ್ತರವಾಗಿ ಕೊಡಬಾರ್ದಾ ಉತ್ತರನ, ಅದಕ್ಕೋಸ್ಕರ ಬಂದಿದ್ದೀನಿ ಜೆ ಪಿ ಆಗಿ ರವೀಂದ್ರ ಅಂತ ಅವ್ರ ಅಪ್ಪನ್ಗೆನೆ ಏಕವಚನದಲ್ಲಿ ಮಾತಾಡಿಸ್ತಾಳೆ. ಅದನ್ನ ಕೇಳಿ ಭಾರ್ಗವಿಗೆ ತುಂಬಾನೇ ಕೋಪ ಬರುತ್ತೆ. ಅದನ್ನ ಈ ದುರಹಂಕಾರದ ಮಾತನ್ನ ನಿಮ್ಮ ಗಂಡನ ಹತ್ರ ಇಟ್ಕೊಳ್ಳೆ, ನಮ್ಮ ಅಪ್ಪನ ಹತ್ರ ಅಲ್ಲ ಅಂತ ಅಂದ್ಬಿಟ್ಟು ಭಾರ್ಗವಿ ಗದ್ರಿದ್ದಕ್ಕೆ ಬೃಂದ, ಅದು ನಮ್ಮಪ್ಪ ಅಲ್ಲ ನಿನ್ನಪ್ಪ, ದುಡ್ಡು ತಂದು ಮಕ್ಕಳನ್ನ ಸಾಕೋ ಯೋಗ್ಯತೆ ಇಲ್ಲ ಈ ಮನುಷ್ಯನ್ಗೆ. ಅದರಲ್ಲಿ ನನ್ನ ಆಸ್ತಿ ನನ್ನ ಐಶ್ವರ್ಯ ಎಲ್ಲದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾನೆ ಇವನು ಅಂತ ಅಂದ್ಬಿಟ್ಟು ತುಂಬಾನೇ ರೂಢ ಆಗಿ ಅವ್ರ ಅಪ್ಪನ್ಗೆ ಮಾತಾಡ್ತಾಳೆ. ಅದಕ್ಕೆ ಅಮ್ಮ ಅಂದ್ರೆ ಪೂರ್ಣಿ ಅವಳಿಗೆ ಬೃಂದ ಅಂತ ಅಂದ್ಬಿಟ್ಟು ಕಪಾಳಕ್ಕೆ ಬಾರಿಸ್ತಾಳೆ. ಶಾಕ್ ಆಗ್ತಾರೆ. ಬೃಂದ ಮಾತ್ರ ತುಂಬಾ ಕೋಪದಲ್ಲಿರ್ತಾಳೆ ಹೊಡೆಸ್ಕೊಂಡಿರೋ ಏಟಿಗೆ. ಆದ್ರೆ ಅವ್ರಮ್ಮ, ನನ್ನ ಗಂಡನ ಬಗ್ಗೆ ಮಾತಾಡಿದ್ರೆ ಇನ್ನೊಂದು ನಾಲ್ಗೆ ಸೀಳ್ ಬಿಡ್ತೀನಿ, ಏನ್ ಅನ್ಕೊಂಡಿದ್ಯಾ ನೀನ್ ನನ್ನ ಗಂಡನ ಬಗ್ಗೆ? ನನ್ನ ಗಂಡ ದುಡ್ದು ತಂದು ಹಾಕ್ತಾನೆ, ಈ ಇಷ್ಟುದ್ದ ಇದ್ದವಳು ಇಷ್ಟುದ್ದ ಆಗ್ಬಿಟ್ಯಾ? ಅವ್ರ ಬಗ್ಗೆ ಗೌರವ ಇಲ್ಲ ಅಂತಂದ್ರೆ ತೆಪ್ಪಗಿರು, ಆದ್ರೆ ಅವ್ರಿಗೆ ಅಸಭ್ಯವಾಗಿ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ, ಹಾಕ್ಬಿಡ್ತೀನಿ ಹುಷಾರ್ ಅಂತ ಹೇಳ್ತಾಳೆ. ಬೃಂದ ಅವರಪ್ಪ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಏನೋ, ಅದಕ್ಕೋಸ್ಕರನೇ ಈ ಜನ್ಮದಲ್ಲಿ ಹೆತ್ತ ಮಗಳಿಂದನೇ ನಾನು ಅವಮಾನ ಅನುಭವಿಸೋಗಾಗಿದೆ ಹೇಳಿದ್ದಕ್ಕೆ ಪೂರ್ಣಿ, ಇನ್ಮೇಲೆ ಇವಳು ನಮ್ಮ ಪಾಲ್ಗೆ ಸತ್ತೋದ್ಲು ರೀ, ಇನ್ಯಾವತ್ತು ಇವಳ ಬಗ್ಗೆ ಕನ್ಸಿನಲ್ಲೂ ಯೋಚನೆ ಮಾಡೋದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಬೃಂದ, ನೀವೇನು ಹೇಳೋದು, ನಾನೇ ಹೇಳ್ತಾ ಇದ್ದೀನಿ, ನನ್ನ ಪಾಲ್ಗೆ ನೀವೆಲ್ಲರೂ ಇನ್ನು ಮುಂದೆ ಸತ್ತಿದ್ದೀರಾ, ಇನ್ಯಾವತ್ತು ನನ್ನ ಹತ್ರ ಐಶ್ವರ್ಯ ಇದೆ ಅಂತಸ್ತಿದೆ ಅಂತ ಮಗಳೇ ಅಂತ ಅಂದ್ಕೊಂಡು ಬರಬೇಡಿ ಅಂತ ಅಂದ್ಬಿಟ್ಟು ಕಡಾಖಂಡಿತವಾಗಿ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಇಲ್ಲ ಬೃಂದಕ್ಕ, ನಿನ್ ಪಾಲ್ಗೆ ನಾವು ಯಾವತ್ತೋ ಸತ್ತಿದ್ದೀವಿ ಅಂತ ನನಗೆ ಅವತ್ತೇನೆ ಗೊತ್ತಾಯ್ತು. ಯಾಕೆ ಅಂತ ಅಂದರೆ ಕೋರ್ಟ್ಗೆ ಹೋಗ್ತಾ ಇದ್ದ ನನ್ನ ಮೇಲೆ ಗೂಂಡಾಗಳನ್ನ ಅಟ್ಯಾಕ್ ಮಾಡಿಸಿ ಸಾಕ್ಷಿನೋ ಕದಿಯೋ ಪ್ರಯತ್ನನ ನೀನು ಮಾಡ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದು ಗೊತ್ತಾಗಿದೆಯಾ ಅಂತ ಬೃಂದಂಗೆ ಗೊತ್ತಾಗುತ್ತೆ. ಅವಾಗ ಅವಳು ಸಪ್ಪಗೆ ಆಗ್ತಾಳೆ. ಇಲ್ಲಿ ಶಕುಂತಲೆ ದೇವಿ ಅವರ ಎರಡನೇ ಮಗ, ಏನಮ್ಮ ಇದು ಮಾತ್ರೆಗಳೆಲ್ಲ ಖಾಲಿಯಾಗಿ ಹೋಗಿದೆ, ನೀನು ನನ್ನ ಹತ್ರ ಹೇಳ್ಬಾರ್ದಾ?
ಮಾತ್ರೆ ತಗೋ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಕ್ಕೆ ಶಕುಂತಲಾ ದೇವಿ, ಅಯ್ಯೋ ಮಗನೇ, ನಾನು ಹೇಳಿದ್ದಿಂದ್ರೆ ನೀನು ನನಗೇನು ಸಿಹಿ ಮಾತ್ರೆನ ತಂದು ಕೊಡ್ತಾ ಇದ್ದೀಯಾ, ಅದೇ ಕಹಿ ಮಾತ್ರೆ ಅಲ್ವಾ ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನೀನು ಬಿ ಪಿ ಮಾತ್ರೆ ತಗೊಳ್ಳೋದನ್ನು ಡಿಲೇ ಮಾಡಬಾರ್ದಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದ ಜೆ ಪಿ ಪಾಟೀಲ್ ಬಾಗ್ಲತ್ರ ನಿಂತು, ಹೌದೌದೌದು, ಬಿ ಪಿ ಮಾತ್ರೆ ತಗೋ, ಇಲ್ಲ ಅಂದರೆ ನಾನು ಹೇಳೋ ಮಾತನ್ನ ಕೇಳಿ ನಿನಗೆ ಹಾರ್ಟ್ ಅಟ್ಯಾಕ್ ಆದರೂ ಆಗ್ಬೋದು, ಎದೆ ಬಡಿತ ನಿಂತೋದ್ರೂ ನಿಂತೋಗ್ಬೋದು ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಅದಕ್ಕೆ ನನಗೆ ದೇವ್ರ ಹತ್ರ ಹೋಗೋದಕ್ಕೆ ಏನು ಭಯ ಇಲ್ಲ ಮಗನೇ, ವಿಷಯ ಅಂತ ಹೇಳು ಅಂತ ಅಂದ್ಬಿಟ್ಟು ಶಕುಂತಲಾ ದೇವಿ ಅವ್ರು ಕೇಳ್ತಾರೆ. ಅದಕ್ಕೆ ಜೆ ಪಿ ಪಾಟೀಲ್, ಇವತ್ತು ನಿಮ್ಮ ಭಾರ್ಗವಿ ಬಂದಿದ್ಲು, ದೇವಸ್ಥಾನಕ್ಕೆ ಬರೋ ಥರ ಏನೋ ಬಂದಿದ್ಲು, ಆದರೆ ಈ ದೇವರು ಅವಳನ್ನ ಸೋಲ್ಸಿದ್ರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅವನ ತಮ್ಮ, ಹಾಗಾದರೆ ಇವತ್ತು ಭಾರ್ಗವಿ ಸೋತಿದ್ದಾರೆ ಅಂತ ಅಂದರೆ ನೀನೇನೋ ಮೋಸ ಮಾಡಿದೀಯಾ ಅಂತಲೇ ಅರ್ಥ, ಆದರೆ ಆ ಮೋಸದ ಆಟ ತುಂಬ ದಿನ ನಡೆಯೋದಿಲ್ಲ, ಅವಳು ನಿನ್ನನ್ನು ಸೋಲ್ಸೇ ಸೋಲಿಸ್ತಾಳೆ, ನಿನ್ನ ಬಣ್ಣನ ಬಯಲು ಮಾಡೇ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವ್ರ ತಮ್ಮ ಹೇಳ್ತಾರೆ. ಅದಕ್ಕೆ ಹೌದಾ, ನನ್ನನ್ನು ಸೋಲಿಸ್ತಾಳ, ಸಾಧ್ಯನೇ ಇಲ್ಲ, ಅವಳು ಏನಾಯಿತು ಹೇಗಾಯಿತು ಅಂತ ಸಾಕ್ಷಿನ ಹುಟ್ಟಾಕೋ ಅಷ್ಟರೊಳಗಡೆ ಕೇಸೇನೆ ಮುಗ್ದು ಹೋಗಿರುತ್ತೆ, ಇಷ್ಟು ಹೊತ್ತಿಗೆನೆ ನಿಮ್ಮನ್ನು ಮನೆಯಿಂದ ಆಚೆ ಹಾಕ್ತಾ ಇದ್ದೆ, ಆದರೆ ಯಾಕೆ ಸುಮ್ಮನೆ ಇದ್ದೀನಿ ಗೊತ್ತಾ, ಅದು ಭಾರ್ಗವಿನ ಸೋಲಿಸಿ ನಿಮಗೆ ಹೇಳ್ತೀನಿ, ಅದಾದಮೇಲೆ ನೀವು ನ ಮನೆಯಿಂದ ಆಚೆ ಹೋಗಿವ್ರಂತೆ, ಹೇಗಿಂದ್ರೂ ಸಂಧ್ಯಾ ಅದೇ ಕೊಂಪೆನಲ್ಲಿ ಇದ್ದಾಳೆ, ನೀವಿಬ್ರು ಅದೇ ಕೊಂಪೆಗೆ ಹೋಗಿವ್ರಿ ಅಂತ ಜೆ ಪಿ ಹೇಳ್ತಾನೆ. ದೈವತ್ವ ಇರೋ ಕಡೆ ಕೊಂಪೆ ಆದ್ರೂ ಏನು ತೊಂದರೆ ಇಲ್ಲ ಮಗನೇ, ಆರಾಮಾಗೇ ಇರ್ಬೋದು ಅಂತ ಶಕುಂತಲಾ ದೇವಿಯವರು ಹೇಳ್ತಾರೆ. ಅದಕ್ಕೆ ಜೆ ಪಿ ಪಾಟೀಲ್, ಇಷ್ಟು ದಿನ ಅವಳ ಹಣೆ ಬರನ ದೇವರು ಯಾವ ಥರ ಬರ್ದಿದ್ನೋ ನನಗಂತೂ ಗೊತ್ತಿಲ್ಲ, ಇನ್ನು ಮುಂದೆ ಅವಳ ಹಣೆ ಬರನ ಬರೆಯೋನು ನಾನು ಅಂತ ಹೇಳಿದ್ದಕ್ಕೆ ಶಕುಂತಲಾ ದೇವಿಯವರು, ಕರ್ಣ ದಾನವ ಶೂರನಾಗಿದ್ರೂ ಅವನಲ್ಲಿ ದೈವತ್ವ ಇತ್ತು, ಹತ್ತೂ ತಲೆನಲ್ಲಿ ಬುದ್ಧಿ ತುಂಬಿತಂತೆ, ಅವನ ಒಂದು ತಲೆಗೆ ಮದ ಏರ್ತು, ಒಂದು ತಲೆಗೆ ಏರಿದ ಮದ ಅಹಂಕಾರ ಅವನ ಹತ್ತು ತಲೆಗಳನ್ನ ನೆಲಕ್ಕುರುಳಿಸ್ತು. ಇದೆ ಅಂತ ಹೆಚ್ಚು ಹಾರಾಡ್ಬೇಡ ಮಗನೇ, ದುಷ್ಟ ಬುದ್ಧಿಯಿಂದ ದುರ್ಬುದ್ಧಿಗಳು ಸುತ್ಕೊಳ್ಳುತ್ತೆ. ಶಕುಂತಲಾ ದೇವಿಯವರು ಹೇಳಿದ್ದಕ್ಕೆ ಜೆ ಪಿ ಪಾಟೀಲ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಂದ ಹೋದ್ಮೇಲೆ ಶಕುಂತಲಾ ದೇವಿ ಎರಡನೇ ಮಗ, ಅಮ್ಮ ಸಮಾಧಾನ ಮಾಡ್ಕೋ, ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಶಕುಂತಲಾ ದೇವಿಯವರು ಆಯ್ತು ಮಗನೇ ಅಂತ ಸಮಾಧಾನ ಮಾಡ್ಕೊಂತಾರೆ. ಗಳನ್ನ ಕಳಿಸಿದ್ದು ಬೃಂದಾನೆ ಅಂತ ಭಾರ್ಗವಿ ಹೇಳಿದ್ಮೇಲೆ ಅವರಮ್ಮನ್ಗೆ ಗೊತ್ತಾಗುತ್ತೆ. ಅಂದ್ರೆ ರೌಡಿಗಳನ್ನ ಕಳಿಸಿದ್ದು ನೀನೇನೆ, ನಿನ್ಗೆ ನಾಚಿಕೆ ಆಗಲ್ವೇನೆ ಈ ತರ ಕೆಲಸ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವರಮ್ಮ ಬೈತಾರೆ. ಅದಕ್ಕೆ ಹೌದು ನಾನೇ ಕಳಿಸಿದ್ದು, ಏನ್ ಇವಾಗ ನೀನ್ ಮಾಡಿದ ತಪ್ಪಲ್ವಾ, ದುಡ್ಡನ್ನ ಇಸ್ಕೊಂಡು ಮತ್ತೆ ಮುಖದ ಮೇಲೆ ವಾಪಸ್ ತಂದು ಹಾಕ್ತೀಯಲ್ಲ ಅದು ತಪ್ಪಲ್ವಾ, ಅದೇ ರೀತಿ ಭಾರ್ಗವಿನ ಕೋರ್ಟು ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕಳಿಸಿದ್ದು ನಿನ್ನ ತಪ್ಪಲ್ವಾ, ಏನು ಮಾಡಿದೆ ನಾನು ತಪ್ಪನ್ನ, ನೀನು ಮಾಡಿದ್ದು ತಪ್ಪು, ಹಂಗೇನೆ ನನ್ನ ಸಂಸಾರನ ಹಾಳು ಮಾಡ್ತಾ ಇದ್ದೀರಲ್ಲ, ನಿಮಗೇನು ಅನ್ನಿಸ್ತಾ ಇಲ್ವಾ, ನಾನು ನನ್ನ ಗಂಡನ ಜೊತೆ ಸೇರೋದಕ್ಕೆ ನೀವು ಬಿಡ್ತಾನೆ ಇಲ್ವಲ್ಲ, ಅದು ತಪ್ಪಲ್ವಾ, ಅದಕ್ಕೆಲ್ಲ ಕಲ್ಲು ಹಾಕ್ತಾ ಇದ್ದೀರಲ್ಲ ಅದು ತಪ್ಪಲ್ವಾ ಅಂತ ಅಂದ್ಬಿಟ್ಟು ಬೃಂದ ಹೇಳ್ತಾಳೆ. ಅವರಮ್ಮ ಈ ಥರ ಎಲ್ಲ ಮಾಡಬೇಡ ಕಣೆ, ಆ ದೇವರು ನಿನ್ನನ್ನು ಕ್ಷಮಿಸಲ್ಲ, ಇದೆಲ್ಲ ಪಾಪ, ಪಾಪದ ಕೆಲಸ ಮಾಡಬೇಡ ನೀನು ಅಂತ ಅಂದ್ಬಿಟ್ಟು ಅವ್ರು ಎಷ್ಟೇ ಬುದ್ಧಿ ಮಾತು ಹೇಳಿದ್ರು ಅವ್ರು ಕೇಳಲ್ಲ.
ಅದಕ್ಕೆ ಅವರಪ್ಪ, ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ, ನಿನ್ನಂಥವಳಿಗೆ ಇನ್ಮೇಲೆ ಈ ಮನೆಯಲ್ಲಿ ಜಾಗ ಇಲ್ಲ, ಹೊರಟೋಗು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಬೃಂದ, ಇನ್ನು ಮುಂದೆ ನಾನು ಜೆ ಪಿ ಪಾಟೀಲ್ ಸೊಸೆಯಾಗಿಯೇ ಕಾಣಿಸ್ಕೊಳ್ಳೋದು, ಇನ್ನು ಮುಂದೆ ನಾನು ಇಲ್ಲಿ ಬಂದು ನಿಲ್ಲಲ್ಲ, ನಿಮಗೆ ಕೂರೋಕ್ಕೂ ಆಗಬಾರ್ದು, ನಿಲ್ಲೋಕ್ಕೂ ಆಗಬಾರ್ದು, ತಿನ್ನೋಕ್ಕೂ ಆಗಬಾರ್ದು, ಹಾಗೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಇನ್ಮೇಲೆ ಅಂತ ಚಾಲೆಂಜ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಅಲ್ಲಿಂದ ಹೋದ್ಮೇಲೆ ಅವ್ರ ಅಮ್ಮ ತುಂಬಾ ಬೇಜಾರು ಮಾಡ್ಕೊತಾರೆ. ನೋಡ್ರಿ, ನಮ್ಮ ಸಂಬಂಧಗಳೇ ಬೇಡ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾಳೆ, ಇದೊಂದು ಕೇಸಿಂದ ಏನೆಲ್ಲ ಆಗ್ತಾ ಇದೆ ಮನೆಯಲ್ಲಿ, ಮನೆಗಳೇ ಮನ್ಸುಗಳೇ ಮುರಿದೋಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಕೇಸಿಂದ ಅಂತ ಹೇಳಬೇಡ, ಕೇಸ್ಗಳ ಮಧ್ಯದಲ್ಲಿ ಸಂಬಂಧಗಳನ್ನು ತರ್ತಾ ಇರೋಳು ಅವಳು, ಅದಕ್ಕೆ ನೀನು ಹೆದರಬೇಡ, ಈ ಕೇಸಿಂದ ಏನೂ ಆಗೋದಿಲ್ಲ, ಇದಕ್ಕೋಸ್ಕರ ಭಾರ್ಗವಿ ಹೋರಾಟ ಮಾಡಲೇಬೇಕು, ಏನಾಗಲಿ ಏನೇ ಹೋಗಲಿ ಇದಕ್ಕೋಸ್ಕರ ಭಾರ್ಗವಿ ಹೋರಾಡಲೇಬೇಕು, ಹೋರಾಡೇ ಆಡ್ತಾಳೆ, ಬಿಡಬೇಡ ಮಗಳೇ, ಹೋರಾಡು, ಇದರಲ್ಲಿ ಗೆಲ್ಲೇಬೇಕು, ನೀನು ಗೆದ್ದೇ ಗೆಲ್ತೀಯ, ಧೈರ್ಯವಾಗಿ ಮುನ್ನುಗ್ಗು, ಯಾವುದೇ ಅಡಚಣೆಗಳು ಬಂದ್ರೂ ನೀನು ತಲೆ ಕೆಡಿಸ್ಕೋಬೇಡ, ಈ ಕೆಲಸನ ನೀನು ಮಾಡೇ ಮಾಡ್ತೀಯ, ಮಾಡು ಅಂತ ಅಂದ್ಬಿಟ್ಟು ಭಾರ್ಗವಿಗೆ ಧೈರ್ಯನ ತುಂಬ್ತಾರೆ. ಅದು ಹಠಕ್ಕೆ, ಯಾರದೋ ಸೊಕ್ಕಿಗೆ ಒಂದು ಮುಗ್ಧ ಹುಡುಗಿಯ ಜೀವನ ಹಾಳಾಗಬಾರ್ದು. ಇವಾಗ ಕೈ ಕಟ್ಕೊಂಡು ಕುತ್ಕೊಂಡ್ಬಿಟ್ರೆ ನಾನು ಹೇಗೆ ಇವಾಗ ಕಲ್ಪನಾ ವಿಷಯದಲ್ಲಿ ಕೊರಗ್ತಾ ಕೂತಿದ್ದೀನೋ ಹಾಗೇನೆ ನೀನು ಜ ಜೀವನ ಪರ್ಯಂತ ಕೊರಗ್ತಾ ಕೂತ್ಕೊಬೇಕಾಗತ್ತೆ. ಹಾಗೆ ನ್ಯಾಯ ಕೊಡ್ಸೋದಷ್ಟೇ ನಿನ್ನ ಗುರಿ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ಧೈರ್ಯದ ಮಾತುಗಳನ್ನ ಭಾರ್ಗವಿ ಅವರಪ್ಪ ಭಾರ್ಗವಿಗೆ ತುಂಬಾನೇ ಧೈರ್ಯವನ್ನು ತುಂಬುವಂತ ಮಾತುಗಳನ್ನ ಹೇಳ್ತಾರೆ. ಭಾರ್ಗವಿಗೂ ಸಹ ತುಂಬಾನೇ ಧೈರ್ಯ ಬರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. Thank you, bye.